ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಪೂರ್ವಭಾವಿ ಸಭೆಯನ್ನು ಇವತ್ತು ಕರೆದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿ ಆಗಿರ್ತಕ್ಕಂಥ ಸನ್ಮಾನ್ಯ ಆದಿನಾರಾಯಣರವರು, ಅವರು ಸೋತರು ಸಹಿತ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳು ಮಾತ್ರ ಬಿಟ್ಟಿಲ್ಲ. ಅವ್ರ ಜೊತೆಗೂಡಿ ಇಬ್ಬರು ಬ್ಲಾಕ್ ಅಧ್ಯಕ್ಷರು ಕೂಡ, ಸನ್ಮಾನ್ಯ ನೀಲಕಂಠೇಗೌಡರು, ಸನ್ಮಾನ್ಯ ಟೌನ್ ಬ್ಲಾಕ್ ಅಮಾನುಲ್ಲಾ ಅವರು, ಈ ನಮ್ಮ ಆದಿನಾರಾಯಣ ಜೊತೆಗೆ ಸೇರಿ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ. ಅದು ಅಲ್ಲದೆ ಆದಿನಾರಾಯಣ ಅವರು ಎಲ್ಲ ಲೋಕಲ್ ಚುನಾವಣೆಯಲ್ಲಿ ಇದ್ದಾರೆ. ಎಲ್ಲ 300 ಹಳ್ಳಿಗೂ ಕೂಡ ಯಾವ ಕಾರ್ಯಕ್ರಮಗಳು ಹೇಳಿದ್ರೆ, ದೇವಸ್ಥಾನ ಕಾರ್ಯಕ್ರಮ ಆಗಲಿ, ಇನ್ನೊಂದು ಮದುವೆಗಳ ಕಾರ್ಯಕ್ರಮ ಆಗಲಿ, ಹೋಗಿ ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಅಧ್ಯಕ್ಷರನ್ನು ಕರ್ಕೊಂಡೋಗಿ ನಮ್ಮನ್ನು ನಾಯಕರು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾವತ್ತೇ ಆಗಲಿ ಅವ್ರ ಕಾಲಾವಕಾಶ ಕಮ್ಮಿ ಇತ್ತು. ಅವಾಗ ಟಿಕೆಟ್ ತಂದಾಗ ನಾವೆಲ್ಲ ಒದ್ದಾಡಿ ಟಿಕೆಟ್ ತಂದ್ವಿ. ಈಗ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಶುಭ ಸೂಚನೆ ಆಗಿದೆ. ನಮ್ಗೆ ಏನೋ ತೊಂದರೆ ಇಲ್ಲ, ಮುಳಬಾಗಲ್ ತಾಲೂಕು ಚೆನ್ನಾಗೇ ಇರುತ್ತೆ ಅಂತೇಳಿ. ಅದಕ್ಕೋಸ್ಕರ ಅವರು ಒಂದು ತೀರ್ಮಾನ ಮಾಡಿದ್ರು ಮೊನ್ನೆ ಎಲ್ಲರನ್ನೂ ನಾಯಕರನ್ನು ಸೇರಿಸಿ. ಏನಂದ್ರೆ, ಮುಳಬಾಗಲ್ ತಾಲೂಕಿನಲ್ಲಿ ಹೋದ್ಸಲಿ ಕೂಡ ನಾನು ಅರಿಶಿನ ಕುಂಕುಮ ಕೊಟ್ಟಿದ್ದೇನೆ. ಈ ಸಲ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ಸಹೋದರಿಯರು, ತಾಯಂದಿರು ನಾನು ಕೊಡಬೇಕು. ನಾಳೆ ತಿಂಗಳು ಮಾರ್ಚ್ ಅಲ್ಲಿ 8ನೇ ತಾರೀಕು ಮಹಿಳಾ ದಿನಾಚರಣೆ ಬರುತ್ತೆ. ಆವತ್ತಿನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತಿನ ಈ ಪೂರ್ವಭಾವಿ ಸಭೆಗೆ ಕರೆದಿದ್ದಾರೆ ಅವರು. ಎಲ್ಲರೂ ಕೂಡ ಇವತ್ತು ತಾಲೂಕಿನಾದ್ಯಂತ ಬಂದಿರತಕ್ಕಂಥ ಮಹಿಳೆಯರಿಗೆ ನಾನು ಅನಂತ ಅನಂತ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಆ 8ನೇ ತಾರೀಕು ಸಭೆಗೆ ನಮ್ಮ ಅಕ್ಕ ತಂಗಿಯರನ್ನ ನೀವು ಎಷ್ಟು ಜನ ಬಂದಿದ್ದೀರೋ ನಿಮ್ಮ ಜೊತೆಯಲ್ಲಿ ಎಲ್ಲರನ್ನೂ ಸಹ ಕರ್ಕೊಂಡು ಬರಬೇಕು. ಎಷ್ಟೇ ಜನ ಆಗಲಿ ಅವ್ರಿಗೆ ತಿಳಿಸಿ ಈ ರೀತಿ ಅರ್ಶಿನ ಕುಂಕುಮ ಇದು ಕೊಡ್ತಾ ಇದ್ದಾರೆ, ನಾವು ಹೋಗ್ಬೇಕು, ಗೌರವಾನ್ವಿತ ಅವ್ರು ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಮನ್ನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನೀವು ಹೇಳಿ ಕರ್ಕೊಂಡು ಬರ್ಬೇಕಾಗಿ ನಮ್ಮ ಅಕ್ಕ ತಂಗಿಯರಿಗೆ ನಾನು ಹೇಳ್ತಾ ಇದ್ದೀನಿ. ಇದು ಹೇಳ್ತಾ ಇನ್ನು ವೇದಿಕೆಯಲ್ಲಿ ಯಾರ ಹೆಸರುಗಳು ಹೇಳಕ್ಕಾಗಲ್ಲ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜಾಸ್ತಿ ಇದ್ದಾರೆ ನಾಯಕರು ಇರ್ತಾರೆ, 2 ನಿಮಿಷ ಮುಗಿಸೋಣ. ಎಲ್ಲ ನಾಯಕರಲ್ಲಿರೋ ನಾಯಕರುಗಳು ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿರೋರು ತಿಳಿಸ್ತಾ ಇದ್ದೀನಿ, ನಮ್ಮ ಮಹಿಳೆಯರಿಗೆಲ್ಲ ತಿಳಿಸ್ತಾ ಇದ್ದೀನಿ. ಜೈ ಬಲೋ ಭಾರತ್ ಮಾತಾಕ್ಕೆ ಜೈ, ಕಾಂಗ್ರೆಸ್ಗೆ. ದಯವಿಟ್ಟು ಇಲ್ಲಿಂದ ಶುಭ ಸೂಚನೆ ಶುರುವಾಗಿದೆ. ಜೈ ಬಲೋ ಕಾಂಗ್ರೆಸ್ಗೆ. ಇದು ನಮ್ಮ ತಾಯಂದ್ರಿಂದ ನಿಮ್ದು ಬಂದ್ರೇನೆ ಕೂಗು, ನಿಮ್ಮ ಮತ ನಿಮ್ಮದು ಸ್ವರ ಬಂದ್ರೇನೆ ಎಲ್ಲ ಜೈಕಾರ ಆಗೋದು. ಇನ್ನೂ ಒಂದ್ಸಲ ಹೇಳಮ್ಮ, ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೆ ಜೈ. ನಮ್ಮ ಆದಿನಾರಾಯಣ ಮುಂದಕ್ಕೆ ಗೆಲ್ಸಿ ನಾಯಕರು ಮಾಡ್ಕೊಳ್ಳೋಣ. ಜಾಸ್ತಿ ಇದ್ದಾರೆ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೆ.